ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ವಿಷಯ ಶ್ರೀಗಂಧದಿಂದಾಗುವ ಉಪಯೋಗಗಳು. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರೀಗಂಧಕ್ಕೆ ಅತ್ಯಂತ ಪವಿತ್ರ ಹಾಗೂ ಗೌರವಾನ್ವಿತ ಸ್ಥಾನ ನೀಡಲಾಗಿದೆ. ನಮ್ಮ ದೇವಸ್ಥಾನದಲ್ಲಿಯೂ ನಡೆಯುವ ಎಲ್ಲ ಪೂಜಾ ವಿಧ ವಿಧಾನಗಳಲ್ಲಿಯೂ ಶ್ರೀಗಂಧದ ಬಳಕೆ ಅನಿವಾರ್ಯ. ದೇವರ ವಿಗ್ರಹಗಳಿಗೆ ತಿಲಕ ರೂಪದಲ್ಲಿ ಹಚ್ಚುವುದರಿಂದ ದೇವತಾ ಸ್ಮರಣೆಯೊಂದಿಗೆ ಮನಸ್ಸಿಗೆ ನೆಮ್ಮದಿ ಹಾಗೂ ಶಾಂತಿಯನ್ನು ನೀಡುತ್ತದೆ. ಮನೆಯಲ್ಲಿಯೂ ಪೂಜೆಗಳಲ್ಲಿ ಶ್ರೀಗಂಧವನ್ನು ಹಚ್ಚುವುದು ಸರ್ವೇ ಸಾಮಾನ್ಯವಾಗಿದೆ. ಏಕೆಂದರೆ ಅದರ ಪರಿಮಳವು ಮನಸ್ಸನ್ನು ಏಕಾಗ್ರತೆಗೊಳಿಸಿ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸುತ್ತದೆ. ಶ್ರೀಗಂಧದ ಉಪಯೋಗ ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಲ್ಲ, ಅದು ಆಯುರ್ವೇದದಲ್ಲಿಯೂ ಅಮೂಲ್ಯ ಔಷಧಿಯ ವಸ್ತುವಾಗಿದೆ. ಶ್ರೀಗಂಧದ ತೈಲವನ್ನು ಚರ್ಮದ ಆರೈಕೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಇದರಿಂದ ಚರ್ಮದ ಹೊಳಪು ಹೆಚ್ಚುತ್ತದೆ, ಸೋಂಕುಗಳು ಮತ್ತು ಸುಕ್ಕುಗಟ್ಟುವಿಕೆ ಕಡಿಮೆಯಾಗುತ್ತದೆ. ಇದರ ಶೀತಲ ಗುಣದಿಂದ ಚರ್ಮದ ಉರಿಯೂತ, ಉಷ್ಣಜ್ವರ ಹಾಗೂ ತಲೆನೋವಿಗೂ ಪರಿಹಾರ ದೊರೆಯುತ್ತದೆ. ಇದಲ್ಲದೆ ಶ್ರೀಗಂಧವು ಸೌಂದರ್ಯವರ್ಧಕ ಉತ್ಪನ್ನಗಳ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಾಬೂನು, ಸುಗಂಧ ತೈಲಗಳು, ಗಂಧದ ಕಡ್ಡಿಗಳು, ಅಗರಬತ್ತಿಗಳು ಮೊದಲಾದ ವಸ್ತುಗಳಲ್ಲಿ ಶ್ರೀಗಂಧದ ಪರಿಮಳ ಮುಖ್ಯ ಅಂಶವಾಗಿದೆ. ಅದರ ಶುದ್ಧ ವಾಸನೆ ಮನಸ್ಸಿನ ಅಶಾಂತಿಯನ್ನು ತಣಿಸಿ ಉತ್ಸಾಹ ತುಂಬುತ್ತದೆ. ಶ್ರೀಗಂಧದ ಮರವೂ ಸಹ ವಿಶಿಷ್ಟವಾದ ಮೌಲ್ಯವನ್ನು ಹೊಂದಿದೆ. ಇದು ಅತ್ಯಂತ ದುಬಾರಿ ಹಾಗೂ ವಿರಳವಾಗಿ ಲಭ್ಯವಾಗುವ ಮರಗಳಲ್ಲಿ ಒಂದು. ಅದರ ಹೃದಯ ಕಟ್ಟೆಯಲ್ಲಿ ದೊರೆಯುವ ಗಂಧದ ತೈಲವೇ ಅದರ ಮುಖ್ಯ ಸಂಪತ್ತು. ಈ ಮರದಿಂದ ವಿಗ್ರಹಗಳು, ಕರಕುಶಲ ವಸ್ತುಗಳು, ಅಲಂಕಾರಿಕ ಹಸ್ತಕಲೆಗಳು ತಯಾರಿಸಲಾಗುತ್ತದೆ. ಆರ್ಥಿಕ ದೃಷ್ಟಿಯಿಂದಲೂ ಶ್ರೀಗಂಧವು ಮಹತ್ವದ್ದಾಗಿದೆ. ರೈತರಿಗೆ ಇದು ಅತ್ಯಂತ ಲಾಭದಾಯಕ ಬೆಳೆ ಎಂದು ಪರಿಗಣಿಸಲಾಗಿದೆ. ಸರ್ಕಾರವು ಶ್ರೀಗಂಧದ ಬೆಳೆ ಬೆಳೆಯಲು ರೈತರಿಗೆ ಉತ್ತೇಜನ ನೀಡುತ್ತಿದ್ದು, ಗಿಡಗಳನ್ನು ಉಚಿತವಾಗಿ ವಿತರಿಸುವ ಯೋಜನೆಗಳನ್ನು ಕೂಡ ಕೈಗೊಳ್ಳುತ್ತಿದೆ. ಆದರೆ ಇದರ ಅಪಾರ ಬೇಡಿಕೆ ಮತ್ತು ಕಡಿಮೆ ಲಭ್ಯತೆ ಕಾರಣದಿಂದ ಇದು ಕಾಡುಗಳಲ್ಲಿ ಅಕ್ರಮವಾಗಿ ಕಡಿದು ಸಾಗಾಟ ಮಾಡುವವರ ಕಣ್ಣಿಗೆ ಬಿದ್ದಿದೆ.
ಆದ್ದರಿಂದ ಸರಿಯಾದ ನಿಯಂತ್ರಣ ಮತ್ತು ಸಂರಕ್ಷಣೆ ಅಗತ್ಯವೂ ಇದೆ. ಹೀಗೆ ನೋಡಿದರೆ ಶ್ರೀಗಂಧವು ಕೇವಲ ಒಂದು ಸುವಾಸನೆಯ ವಸ್ತುವಲ್ಲ, ಅದು ನಮ್ಮ ಸಂಸ್ಕೃತಿಯ, ಆಧ್ಯಾತ್ಮಿಕತೆಯ ಮತ್ತು ಆರೋಗ್ಯದ ಸಂಕೇತವಾಗಿದೆ. ಇದರ ಪರಿಮಳದಲ್ಲಿ ನಾಡಿನ ಪರಂಪರೆ ಮೌನವಾಗಿ ಜೀವಂತವಾಗಿದೆ.
Saval TV ಸದಾ ನಿಮ್ಮೊಂದಿಗೆ.